ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಂದರೆ, 11 ಲವಂಗದಿಂದ ಬಲಿಷ್ಠವಾದ ಸ್ತ್ರೀ ಪುರುಷ ಸಂಭೋಗ vashikaran ತಂತ್ರವನ್ನು ತಿಳಿಸ್ತಾ ಇದ್ದೇನೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ, ಹಣಕಾಸಿಂದು, ದಾಂಪತ್ಯದ್ದು ಯಾವುದೇ ಒಂದು ಸಮಸ್ಯೆ ಇದ್ದರೂ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಸಹ ವೀಕ್ಷಕರೇ, ನಾವು ನಿಮಗೆ ಕೇವಲ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಪ್ಪ ಅಂದರೆ, ನಿಮಗೆ ಈ ಥರ ವೀಡಿಯೋಸ್ ನೋಡ್ಬಿಟ್ಟು ಮಾಡಿದ್ರೂ ಸಹ ಪರಿಹಾರ ಸಿಗಲಿಲ್ಲ ಅಂದರೆ ಕಾಲ್ ಮಾಡಿ, ಅದೇನಿದೆ ಪರಿಹಾರ ಮಾಡಿಕೊಳ್ಳಿ ಅಂತ ನಾನು ಹೇಳ್ತೇನೆ. ನೀವು ಏನು ಮಾಡಬೇಕಂದ್ರೆ, ಮೊದಲು 11 ಲವಂಗವನ್ನು ತಗೊಳ್ಬೇಕಾಗ್ತದೆ. 11 ಲವಂಗವನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ಒಂದು ಬಿಳಿ ಬಟ್ಟೆ ಅಥವಾ ಒಂದು ಕಪ್ಪು ಬಟ್ಟೆನ ತಗೊಳ್ಳಿ. ಆ ಬಟ್ಟೆಯ ಮೇಲೆ ನೀವು ಯಾರನ್ನು vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಬಟ್ಟೆ ಮೇಲೆ ಬರಬೇಕಾಗ್ತದೆ. ಬರೆದ ನಂತರ 11 ಲವಂಗವನ್ನು ಆ ಬಟ್ಟೆನಲ್ಲಿ ಇಟ್ಬಿಟ್ಟು ಕಟ್ಬಿಟ್ಟು ವೀಕ್ಷಕರೇ, ಎಡಗೈಯಲ್ಲಿ ಹಿಡ್ಕೊಂಡು ಒಂದು ಸರಳವಾದ ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರವನ್ನು ಹೇಳ್ತೇನೆ ವೀಕ್ಷಕರೇ, ಇದನ್ನು ನೀವು ಕೆಟ್ಟ ಉದ್ದೇಶಕ್ಕೆ ಮಾತ್ರ ಬಳಸಬೇಡಿ. ಯಾಕಂದರೆ ನೀವು ಏನೋ ಮಾಡೋಕ್ಕೋಗಿ ಏನೋ ಆಯ್ತಂದರೆ ಆಮೇಲೆ ನಿಮಗೆ ಸಮಸ್ಯೆ ಇರಲಿಲ್ಲ ಅಂದರೂ ಕೂಡ ನಿಮಗೆ ಸಮಸ್ಯೆ ಬರುತ್ತೆ, ಅರ್ಥ ಆಯ್ತಾ? ಕೆಟ್ಟ ಉದ್ದೇಶಕ್ಕೆ ಮಾತ್ರ ಬಳಸಬೇಡಿ. ನೀವು ಆ ಮಂತ್ರ ಹೇಳ್ತೇನೆ ನಿಮಗೆ ವೀಕ್ಷಕರೇ. ನೀವು ಏನು ಮಾಡಬೇಕಂದ್ರೆ, ಈ ಒಂದು ತಂತ್ರವನ್ನು ಮಾಡಿದ್ದೆ ಆದರೆ ಅವರು ನಿಮ್ಮ ಹತ್ರ 1 ಇಲ್ಲ 2 ದಿನದಲ್ಲಿ ಬರ್ತಾರೆ ವೀಕ್ಷಕರೇ. ಅದು ಗಂಟನ್ನು ಕಟ್ಟಿ ಎಡಗೈಯಲ್ಲಿ ಇಟ್ಕೊಂಡು ಒಂದು ಸರಳವಾದ ಮಂತ್ರ, ಆ ಮಂತ್ರ ಬಂದುಬಿಟ್ಟು ಓಂ ಕಾಮೋ ಸಂಮೋಹಿನಿ ಸರ್ವವಶಂ ಸರ್ವವಶಂ ಫಟ್ ಸ್ವಹ ಅಂತ ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು 7 ಬಾರಿ ಪಠಣೆ ಮಾಡಿ ಸಾಕು, ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ.